Audio Jungle.
Full ಆಗಿದಾವೆ ಸರ್. ಸೊ ನೀರು ಹೊರಗಡೆ ಬಿಡುವ
ನಾಳಿಂದ ಬಿಡ್ತಾರೆ. ನಾಳಿಂದ ಐದು ಸಾವಿರ ಕ್ಯೂಸೆಕ್ಸ್ ಬಿಡ್ಲಿಕ್ಕೆ ಡಿಸಿಷನ್ ತೊಗೊಂಡ ನಾಳಿಂದ ಐದು ಸಾವಿರ ಬಿಡ್ತಾರೆ.
ಯಾವ್ದು ಸರ್?
ಹಿಡಕಲ್ ಹಿಡಕಲ್ ಮಾತ್ರ ತುಂಬಲಿಕ್ಕೆ ಬಂದರೆ ಐದು ಸಾವಿರ ನಾಳಿಂದ ಎಕ್ಸಸ್ ಬಿಡ್ತಾರೆ. ಕಡಿಮೆ ಬಂದರೆ ಕಡಿಮೆ ಮಾಡ್ತಾರೆ, ಮತ್ತೆ ಎಕ್ಸಸ್ ಬಂದರೆ ಎಕ್ಸಸ್ ಬಿಡ್ತಾರೆ.
ಸೊ ನದಿ ಪಾತ್ರದಲ್ಲಿ ಎಚ್ಚರಿಕೆ ಮುಂಜಾಗ್ರತಾ ಕ್ರಮಗಳು ವಹಿಸಲಾಗಿದೆ.
ಹಾಂ, ಈಗಾಗಲೇ ಹತ್ತೊಂಬತ್ತು ಸಾವಿರ ಏನೋ ಇದ್ರಲ್ಲ ಇಟ್ಟಿದ್ದೀವಿ, ಹದಿನಾರು ಸಾವಿರ ಈಗಾಗಲೇ ಇದೆ.
ಹತ್ತು ಹತ್ತು ಹದಿನಾರು ಸಾವಿರ ಇದೆ ಸರ್.
ಇದೊಂದು ಐದು ಸಾವಿರ ಆ್ಯಡ್ ಆಗೋದು ಅಂದರೆ ಇಪ್ಪತ್ತು ಸಾವಿರ. ಸೊ ನಾಳೆಗೆ ನೀರು ಮತ್ತೆ ಹೆಚ್ಚಾದ್ರೆ ಹೆಚ್ಚು ಮಾಡ್ತಾರೆ, ಕಡಿಮೆ ಆದರೆ ಕಡಿಮೆ ಮಾಡ್ತಾರೆ.
ಚಿಕ್ಕೋಡಿ ಉಪವಿಭಾಗದಲ್ಲೂ ಕೂಡ ಈಗ ನೀವು ನಿನ್ನೆ ವಿಸಿಟ್ ಮಾಡಿ ಬಂದಿರಿ ಸರ್, ಯಾವ ರೀತಿ ಸರ್?
ಹಾಂ, ಹೋಗಿದ್ರೆ ಹತ್ತ ಅಂಥದ್ದೇನು ಏನಿಲ್ಲ. ಎಂಬತ್ತು ಸಾವಿರ ಕ್ಯೂಸೆಕ್ಸ್ ಏನೋ ಇದ್ದಾರೆ, ಎಂಬತ್ತು ಸಾವಿರ.
ಹೌದು ಸರ್.
ಒಂದೂವರೆ ಬಂದರೆ ಅದು ಡೇಂಜರ್ ಸ್ಟಾರ್ಟ್. ಒಂದೂವರೆವರೆಗೆ ಏನಾಗೋಲ್ಲ. ಈಗ ಬರೀ ಎಂಬತ್ತಿದ್ದಾರೆ, ಅಂಥದ್ದೇನಾಗೋಲ್ಲ.
ಯಾಕಂದ್ರೆ ಆ, ಮಹಾರಾಷ್ಟ್ರದಲ್ಲಿ ಕೂಡ ಸಾಕಷ್ಟು ಮಳೆ ಆಗ್ತಾ ಇದೆ ಸರ್.
ಇಲ್ಲ, ಈಗ ಎಂಬತ್ತು ಸಾವಿರ ಮಾತ್ರ ಇದ್ದಾರೆ ಇವತ್ತು ಬೆಳಗ್ಗೆ. ನೂರ ಒಂದು ಲಕ್ಷ ಐವತ್ತು ಸಾವಿರ ಬಂದರೆ ಮಾತ್ರ ಅದು ಡೇಂಜರ್.
ಸರ್, ಅರಣ್ಯ ಇಲಾಖೆ ಕ್ಲಿಯರೆನ್ಸ್ ಇಲ್ಲದೆ ಯಾವ್ದಾದ್ರು ಪ್ರಾಜೆಕ್ಟ್ ಹಾಲ್ಟ್ ಆಗ್ಯಾವ, ಸ್ಟಾಪ್ ಆಗ್ಯಾವ?
ಹೌದು.
ಇದಾರಲ್ಲ ಗಟ್ಟಿ ಬಸವಣ್ಣ ಗೋಕಾಕದಾಗ ಒಂದು ಡ್ಯಾಮ್ ಕಟ್ಟತ್ತಾರಲ್ಲ ರೀ, ಅದು ಮೂರು ಟಿ ಎಮ್ ಆರು T M C six
ಇಂಪಾರ್ಟೆಂಟ್ ಯಾವ?
R T C.
T M C ರೀ. ಅದು ಟೋಟಲಿ ಅವ್ರ ಪರ್ಮಿಷನ್ ಎಲ್ಲ ಹೆಲ್ಡಪ್ ಆಯ್ತು ರೀ. ಆಮ್ಯಾಗ
ಬಟ್ ಜಮ್ ಜಮಖಂಡಿಯಲ್ಲಿ ಲ್ಯಾಂಡ್ ಕೊಟ್ಟಿದ್ದಾರೆ ಏನಲ್ಲ ನೀರಾವರಿ ಇಲಾಖೆ?
ಕೊಟ್ಟರು ಕೊಟ್ಟಿದ್ದಾರೆ, ಕೊಟ್ಟರು ಕೂಡ ಅವರಿಂದ ಇನ್ನೂ ಅದು ಅಲ್ಲಿ ಅಲ್ಲಿಂದ ಡೆಲ್ಲಿಂದ ಬರಬೇಕಲ್ಲ, ಕೊಟ್ಟಿದ್ದಾರೆ ಲ್ಯಾಂಡ್ ರೀ.
ಇಲ್ಲ, ಆಲ್ಟರ್ನೇಟಿವ್ ಲ್ಯಾಂಡ್ ಐಡೆಂಟಿಫೈ ಮಾಡಿದ್ದೀವಿ.